ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಆಗಿರುವಂತಹ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆ ಸ್ಟಾಕ್ಗಳು ಯಾವುವು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಇವೇನು ಹೊಸ ಸ್ಟಾಕ್ಗಳಲ್ಲ, ನಾವಂತೂ ತುಂಬಾ ಲೋಯರ್ ಲೆವೆಲ್ ಇಂದ ಕೂಡ ನೋಡಿದ್ದೀವಿ. ಜೊತೆಗೆ ಒಳ್ಳೆ ಲಾಭವನ್ನು ಕೂಡ ಈ ಎರಡು ಸ್ಟಾಕ್ಗಳು ಕೂಡ ಕೊಡ್ತಿದ್ದಾವೆ. ಸೊ ಇವುಗಳ ಬಗ್ಗೆ ಮತ್ತೊಂದ್ಸಲ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಕಾರಣ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಮುಂದಿನ ಪರ್ಫಾರ್ಮೆನ್ಸ್ ಹೇಗಿರ್ಬೋದು, ಹಾಗೆ ಈ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡ್ಬೋದಾ, ಜೊತೆಗೆ ಫರ್ದರ್ ಕ್ವಾಂಟಿಟೀಸ್ ಆಡ್ ಮಾಡ್ಬೋದಾ, ಇದೆಲ್ಲನೂ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಗಳನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ನೀವು ಇವುಗಳನ್ನ ಸ್ಟಡಿ ಮಾಡಿ ಅದರ ನಂತರ ನಿಮಗೆ ಇನ್ನೂ ಅಪಾರ್ಚುನಿಟಿ ಸ್ಟಾಕ್ಗಳಲ್ಲಿ ಇದೆ ಅಂತಂದ್ರೆ, ಜೊತೆಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋದಾದ್ರೆ ಮಾತ್ರ ಕನ್ಸಿಡರ್ ಮಾಡಬಹುದು, ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಗೆಳೆಯರೆ, ಮೊದಲನೇ ಸ್ಟಾಕ್ ಪಿ ಎಫ್ ಸಿ ನಾನೂರ ಹತ್ತೊಂಬತ್ತು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಈಗ ಒಂದು ಪಾಯಿಂಟ್ ಮೂವತ್ತೆಂಟು ಲಕ್ಷ ಕೋಟಿಗೆ ಬಂದಿದೆ. ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ more than hundred percent returns ಅನ್ನ ಈಗಾಗಲೇ ಸಿಕ್ಸ್ ಮಂತ್ಸ್ ಅಲ್ಲೇ ಕೊಟ್ಟಿದೆ. ಜೊತೆಗೆ ಡಿಸೆಂಬರ್ ತರ್ಟೀನ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಈ ಸ್ಟಾಕ್. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ almost three hundred percent returns ಕೊಟ್ಟಿದೆ. ಯೂಶಲಿ ಈ ರೀತಿ ರ್ಯಾಲಿ ಕಂಡು ಬಂದ ಮೇಲೆ ಪ್ರಶ್ನೆಗಳು ಸಹಜ. ಈ ರ್ಯಾಲಿ ಸಸ್ಟೈನ್ ಆಗುತ್ತಾ ಅನ್ನೋದು ಎಲ್ಲರ ಮೈಂಡ್ ಅಲ್ಲಿರುವಂತ ಪ್ರಶ್ನೆ. ಜೊತೆಗೆ ಇನ್ನು ಮೇಲೆ ಹೋಗುತ್ತಾ ಒಂದು ಡೌಟ್ ಇದ್ದೇ ಇರುತ್ತೆ. ಖಂಡಿತ ಆ ಡೌಟ್ ನನಗೂ ಸಹ ಇದೆ. ಯಾಕಂದ್ರೆ ಯಾವುದೇ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಎಲ್ಲೋ ಒಂದ್ ಕಡೆ ಡೌನ್ ಆಗುತ್ತೆ ಸ್ಟಾಕ್ ಅಥವಾ ಕನ್ಸಾಲಿಡೇಟ್ ಆಗುತ್ತೆ. ಸೊ ಆದ್ರೆ ಈ ಸ್ಟಾಕ್ ನೀವು ಇಲ್ಲಿ ನೋಡಬಹುದು, ಡಿಸೆಂಬರ್ ಅಲ್ಲಿ ಅರೌಂಡ್ ಒಂದು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಬಿದ್ದಿತ್ತು ಕೂಡ. ಸೊ ಅದರ ನಂತರ ಸೇಮ್ ರೇಂಜ್ ಅಲ್ಲಿ ಸಸ್ಟೈನ್ ಆಗಿದೆ. ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಆಗಿಲ್ಲ. ಸೊ ಅಂದ್ರೆ ಕನ್ಸಾಲಿಡೇಟ್ ಆಗಿದೆ four hundred to four twenty rupees level ಅಲ್ಲಿ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಹಾಗೆ ನಾವು ಈ ಸ್ಟಾಕ್ ಅನ್ನ ಹಂಡ್ರೆಡ್ ರುಪೀಸ್ ಇದ್ದಾಗಿಂದನೂ ಕೂಡ ಕವರ್ ಮಾಡಿದೀವಿ. ಸುಮಾರು ಜನ ಆ ಟೈಮಲ್ಲೇ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದಿರಿ. ಸೊ ಅವ್ರಿಗೆಲ್ಲರಿಗೂ ಕೂಡ ಈಗಾಗಲೇ ನಾಲ್ಕು ಪಟ್ಟು ರಿಟರ್ನ್ ಸಿಕ್ಕಿದೆ. ಜೊತೆಗೆ ಆಗ ಇದರ ಹಿಂದಿನ ಕಾರಣವನ್ನು ಕೂಡ ಡೀಟೇಲ್ ಆಗಿ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೆ. ಆ ವಿಡಿಯೋಗಳನ್ನು ನೋಡಿರೋರಿಗೆ ಖಂಡಿತ ಯಾಕೆ ನಾನು ಈ ಸ್ಟಾಕ್ ಗಳನ್ನ ಆ ಟೈಮಲ್ಲಿ ಕನ್ಸಿಡರ್ ಮಾಡದೆ ಅನ್ನೋದ್ರ ಬಗ್ಗೆ ಐಡಿಯಾ ಕೂಡ ಇರುತ್ತೆ. ಯಾಕೆಂತಂದ್ರೆ ನೀವು ಇನ್ ಕೇಸ್ ಈ ಕಂಪನಿಯ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಸೇಮ್ ರೇಂಜ್ ಬೌಂಡ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತ ಸ್ಟಾಕ್. ಸೊ ಅಂತ ಟೈಮಲ್ಲಿ ನಾವು ಈ ಸ್ಟಾಕ್ ಅಲ್ಲಿ ಎಂಟರ್ ಆಗಿದೀವಿ ರಿಸ್ಕ್ ತಕೊಂಡು. ಕಾರಣ ಇಷ್ಟೇ, ಕಂಪನಿಗೆ ಹೊಸ ಹೊಸ ಅಪಾರ್ಚುನಿಟಿಗಳನ್ನ ಸರ್ಕಾರ ಕೊಟ್ಟಿತ್ತು ಎರಡು ಕಂಪನಿಗಳಿಗೆ, P F C and R E C. So ಅದನ್ನ ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಆಗಿನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಅದರ ನಂತರ ನೋಡಬಹುದು ಯಾವ ರೀತಿ ಸ್ಟಾಕ್ ಅಲ್ಲಿ ಒನ್ ಸೈಡೆಡ್ ರ್ಯಾಲಿ ಕಂಡು ಬಂದಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಆಲ್ ಟೈಮ್ ಹೈ ಅಲ್ಲಿ ಸ್ಟಾಕ್ ಇದೆ. ಸೊ ಈಗ ಬೈ ಮಾಡ್ಬೋದಾ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರು ಅನ್ನುವಂತ ಪ್ರಶ್ನೆಗೆ ಬಂದ್ರೆ ನಾವು ಕೆಲವೊಂದು ವಿಚಾರಗಳನ್ನ ನೋಡೋಣ. ಕೆಲವರು ಪಿ ರೇಷಿಯೋ ನೋಡ್ತಾರೆ. ಸೊ ಅಂತವ್ರು ನೋಡ್ಬೋದು ಸೆವೆನ್ ಪಾಯಿಂಟ್ ಸೆವೆನ್ ಇದೆ ಕಂಪನಿಯ ಪಿ, ಅಂಡರ್ ವ್ಯಾಲ್ಯೂಡ್ ಅಂತ ಹೇಳ್ಬೋದು. ಬರೀ ಸ್ಟಾಕ್ ಪಿ ನೋಡಿದ್ರೆ ನಾವು ಅಂಡರ್ ವ್ಯಾಲ್ಯೂಡ್ ಅಂತ ಡಿಸೈಡ್ ಮಾಡ್ಬೋದಾ? ಇಲ್ಲ, ಇನ್ನೂ ಒಂದು ವಿಚಾರವನ್ನ ನೋಡ್ಬೇಕಾಗುತ್ತೆ, ಅದು industry P. Industry P ನೋಡ್ಬೋದು ಇಪ್ಪತ್ತು ಪಾಯಿಂಟ್ ಒಂಬತ್ತಿದೆ. ಸೊ ಅಂದ್ರೆ ಕ್ಲಿಯರ್ ಆಗಿ ಕಂಪನಿ ಅಂಡರ್ ವ್ಯಾಲ್ಯೂಡ್ ಅನ್ನೋದನ್ನ ತೋರಿಸ್ತಾ ಇದೆ. ಯಾಕಂದ್ರೆ ಇಂಡಸ್ಟ್ರಿ ಪಿ ಗಿಂತ ಕಡಿಮೆನೇ ಇದೆ. ಸೊ ಇದು ಪಿ ನೋಡೋರ್ಗೆ. ಹಾಗೆ ಫೈವ್ ಇಯರ್ಸ್ ಪಿ ನೋಡಬಹುದು, ತ್ರೀ ಇದೆ. ಜೊತೆಗೆ ಇದಕ್ಕಿಂತ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಇಂಟ್ರಿನ್ಸಿಕ್ ವ್ಯಾಲ್ಯೂ. ನೀವು ಇಲ್ಲಿ ನೋಡಬಹುದು, ಇಂಟ್ರಿನ್ಸಿಕ್ ವ್ಯಾಲ್ಯೂ ಐನೂರ ನಲವತ್ನಾಲ್ಕು ರೂಪಾಯಿ ಇದೆ. ಸ್ಟಾಕ್ ಪ್ರೈಸ್ ಇದೆ ನಾನೂರ ಹತ್ತೊಂಬತ್ತು. ಅಂದ್ರೆ ಕಂಪನಿಯ ಇಂಟ್ರಿನ್ಸಿಕ್ ವ್ಯಾಲ್ಯೂ ಸ್ಟಾಕ್ ಪ್ರೈಸ್ಗಿಂತ ಜಾಸ್ತಿ ಇದೆ, ಅಂದ್ರೆ ಕರೆಂಟ್ ಮಾರ್ಕೆಟ್ ಪ್ರೈಸ್ಗಿಂತ. ಸೊ ಕೆಲವರಿಗೆ ಪ್ರಶ್ನೆ ಬರ್ಬೋದು, ಈ ಇಂಟ್ರಿನ್ಸಿಕ್ ವ್ಯಾಲ್ಯೂ ಏನು ಅಂತ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಸೊ ಮೊದಲಿಗೆ ಅದರ ಮೀನಿಂಗ್ ಅನ್ನ ತಿಳ್ಕೊಂಡ್ರೆ ಸಾಕು ನಮಗೆ. ಸೊ ತುಂಬಾ ಇನ್ ಡೀಪ್ ಆಗಿ ಏನು ಹೋಗೋದು ಬೇಡ. ಸೊ ನೀವು ಇಲ್ಲಿ ನೋಡಬಹುದು, intrinsic value is the anticipated or calculated value of a company stock, currency or product determined through fundamental analysis. ಅಂದ್ರೆ ಈವನ್ ಟುಡೇ ಕಂಪನಿಯ ಫಂಡಮೆಂಟಲ್ಸ್ ಅನಾಲಿಸಿಸ್ ಅನ್ನ ಮಾಡಿದ್ರೆ ಅದರ ವ್ಯಾಲ್ಯೂ ಐನೂರ ನಲವತ್ನಾಲ್ಕು ರೂಪಾಯಿ ಆಗುತ್ತೆ. ಸೊ ನಾನೂರ ಹತ್ತೊಂಬತ್ತರಲ್ಲಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಇವಾಗಲೂ ಕೂಡ ಡಿಸ್ಕೌಂಟ್ ಅಲ್ಲೇ ಇದೆ ಅಂತಾನೆ ಭಾವಿಸ್ತಾರೆ ಫಂಡಮೆಂಟಲ್ ಅನಾಲಿಸ್ಟ್. ಇಷ್ಟು ರ್ಯಾಲಿಯ ನಂತರ ಕೂಡ ಒನ್ ಇಯರ್ ಅಲ್ಲಿ ತ್ರೀ ಹಂಡ್ರೆಡ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದ್ರು ಕೂಡ ಸ್ಟಿಲ್ ಈ ಕಂಪನಿ ಇಂಟ್ರಿನ್ಸಿಕ್ ವ್ಯಾಲ್ಯೂಗಿಂತ ಕಡಿಮೆನೆ ಟ್ರೇಡ್ ಆಗ್ತಿದೆ. ಇದು ನಮ್ಗೆ ಇನ್ನೂ ಒಂದು ಪಾಸಿಟಿವ್ ಪಾಯಿಂಟ್ ಅನ್ನ ತೋರಿಸ್ತಿದೆ ಅಂತ ಹೇಳ್ಬೋದು. ಪಿ ರೇಷಿಯೋ ಕಡಿಮೆ ಇದೆ, ಅದರಲ್ಲೂ ಇಂಡಸ್ಟ್ರಿ ಪಿ ಗಿಂತ ಕಡಿಮೆ ಇದೆ, ಜೊತೆಗೆ ಇಂಟ್ರಿನ್ಸಿಕ್ ವ್ಯಾಲ್ಯೂ ಕೂಡ ಚೆನ್ನಾಗಿದೆ. ಜೊತೆಗೆ ಇನ್ನೂ ಒಂದು ಅಡ್ವಾಂಟೇಜ್ ಏನಂತಂದ್ರೆ ಡಿವಿಡೆಂಡ್ ಈಲ್ಡ್ ನೋಡಬಹುದು, ಎರಡೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಡಿವಿಡೆಂಡ್ ಈಲ್ಡ್ ಇದೆ. ಸೊ ಒಳ್ಳೆ ಡಿವಿಡೆಂಡ್ ಕೂಡ ಪೇ ಮಾಡುತ್ತೆ ಕಂಪನಿ ಶೇರ್ ಹೋಲ್ಡರ್ಸ್ಗೆ. ಸೊ ಇದಕ್ಕಿಂತ ಪಾಸಿಟಿವ್ ಪಾಯಿಂಟ್ಸ್ ಬೇಕಾ? ಸೊ ಇನ್ನು ಬಿಸ್ನೆಸ್ ವೈಸ್ ನೋಡಿದ್ರೆ ನಾನು ಬ್ಯಾಲೆನ್ಸ್ ಶೀಟ್ಗೆ ಹೋಗೋದಿಲ್ಲ, ಕಾರಣ ಅಲ್ಲಿ ಸಾಲ ಇದ್ದೇ ಇರುತ್ತೆ. ಕಾರಣ ಇದೊಂದು ಫೈನಾನ್ಸಿಂಗ್ ಕಂಪನಿ. ಹಾಗಾಗಿ straight away profit and loss ಹೋಗೋಣ. ರೆವಿನ್ಯೂ ನೋಡಬಹುದು, ಹದಿಮೂರು ಸಾವಿರದಿಂದ ಶುರುವಾಗಿ ಹದಿಮೂರು ಸಾವಿರ ಕೋಟಿ ಕಂಪನಿಯ ರೆವಿನ್ಯೂ ಯಾವ ರೀತಿ ಬೆಳೆದಿದೆ ಅಂತ. ಈಗ ಎಂಬತ್ಮೂರು ಸಾವಿರ ಕೋಟಿಗೆ ಬಂದಿದೆ ಕಂಪನಿಯ ರೆವಿನ್ಯೂ. ಸೊ ಹಾಗೆ ಫೈನಾನ್ಸಿಂಗ್ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು. ಎರಡ್ ಸಾವಿರದ ಹದಿನೈದರಿಂದ ನಾವು ನೋಡಿದ್ರೆ ಎಂಟ್ ಸಾವಿರದ ನಾನೂರು ಕೋಟಿಯಿಂದ ಮೂವತ್ ಸಾವಿರದ ನಾನೂರ ಐದು ಕೋಟಿಗೆ ಬಂದಿದೆ. ನೆಟ್ ಪ್ರಾಫಿಟ್ ನೋಡಬಹುದು, ಆರು ಸಾವಿರ ಕೋಟಿಯಿಂದ ಇಪ್ಪತ್ತ್ ಮೂರು ಸಾವಿರದ ಒಂಬೈನೂರು ಕೋಟಿಗೆ ಬಂದಿದೆ. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗಾಗಿ ಒಳ್ಳೆ ಡಿವಿಡೆಂಡ್ ಪೇ ಮಾಡ್ಲಿಕ್ಕೂ ಕೂಡ ಕಂಪನಿಗೆ ಸಾಧ್ಯ ಆಗಿರೋದು. ನೀವು ಇಲ್ಲಿ ನೋಡಬಹುದು ಡಿವಿಡೆಂಡ್ ಪೇ ಔಟ್ ರೇಷಿಯೋನ ಮೋರ್ ದೆನ್ ಟ್ವೆಂಟಿ ಇದೆ. ಸೊ ಹಾಗೆ ರಿಟರ್ನ್ ಆನ್ ಇಕ್ವಿಟಿ ಕೂಡ ಚೆನ್ನಾಗಿದೆ. ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿರೋದ್ರಿಂದ ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇರುತ್ತೆ. ಇವನ್ ಸಿ ಎ ಜಿ ಆರ್ ಅಲ್ಲಿ ಕೂಡ ಒಳ್ಳೆ ನಂಬರ್ಸ್ ಇದೆ. ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ ನೋಡಬಹುದು, ಡಬಲ್ ಡಿಜಿಟಲ್ ಇದೆ. ಸೇಲ್ಸ್ ಗ್ರೋತ್ ಕೂಡ ಒಳ್ಳೆ ಪ್ರಮಾಣದಲ್ಲಿದೆ, ಅದು ಕೂಡ ಇಂಪ್ರೂವ್ ಆಗ್ತಾ ಇದೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ನೋಡಬಹುದು, ಐವತ್ತಾರು ಪರ್ಸೆಂಟ್ ಹತ್ರ ಇದೆ. ಅಂದ್ರೆ ಸರ್ಕಾರ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಾವು ನೋಡಬಹುದು ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಹಾಗೆ ಎಫ್ ಐ ಎಸ್ ನೋಡಬಹುದು, ಹದಿನೇಳು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಇದ್ದಾರೆ. ಒನ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ. ಲಾಸ್ಟ್ ತ್ರೀ ಮಂತ್ಸ್ ಅಲ್ಲಿ ಒನ್ ಪರ್ಸೆಂಟ್ ಅಪ್ ಮಾಡಿದ್ದಾರೆ. ಹಾಗೆ ಡಿ ಐ ಎಸ್ ಸ್ವಲ್ಪ ಪ್ರಮಾಣದಲ್ಲಿ ಸೆಲ್ ಮಾಡಿದ್ದಾರೆ, ತುಂಬಾ ದೊಡ್ಡ ಪ್ರಮಾಣದಲ್ಲಿ ಏನಲ್ಲ. ಹಾಗೆ ಪಬ್ಲಿಕ್ ಕೂಡ ಸ್ವಲ್ಪ ಸೆಲ್ ಮಾಡಿದರೆ eight point six six percent holding ಇದೆ. ಸೊ ಇವರಿಬ್ಬರು ಸೆಲ್ ಮಾಡಿದ್ದನ್ನ ಎಫ್ ಐ ಎಸ್ ತಗೊಂಡು ಕೂತಿದ್ದಾರೆ. ಹಾಗೆ ನಾವು ಟೆಕ್ನಿಕಲಿ ನೋಡಿದ್ರು ಕೂಡ ನಾನು ಮನಿ ಕಂಟ್ರೋಲ್ ಓಪನ್ ಮಾಡಿದ್ದೀನಿ. ಇಲ್ಲಿ ಟೆಕ್ನಿಕಲ್ಸ್ ಏನ್ ಹೇಳುತ್ತೆ ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ ನೋಡಬಹುದು. ಸೆವೆಂಟಿ ಒನ್ ಪರ್ಸೆಂಟ್ ಟೆಕ್ನಿಕಲ್ಸ್ ಅಲ್ಲಿ ಬುಲಿಶ್ ಟ್ರೆಂಡ್ ಇದೆ, ವೆರಿ ಬುಲಿಶ್ ಟ್ರೆಂಡ್ ಇದೆ. ಈವನ್ ನಾವು ಇಷ್ಟು ರ್ಯಾಲಿಯ ನಂತರ ಕೂಡ ಬುಲಿಶ್ ಟ್ರೆಂಡ್ ಕಂಟಿನ್ಯೂ ಆಗ್ತಾ ಇದೆ. ಹಾಗೆ ಕಂಪನಿ ಬಿಸ್ನೆಸ್ ಬಗ್ಗೆ ನಿಮ್ಗೆ ಈಗಾಗಲೇ ಸಾಕಷ್ಟು ಗೊತ್ತಿದೆ, ಯಾಕಂದ್ರೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ನಾನೇನ. ಇದರ ಹೆಸರಲ್ಲೇ ಇರೋ ಹಾಗೆ ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ನಾನು ಯಾವುದೇ ಕಾರಣಕ್ಕೂ ರೆಕಮೆಂಡ್ ಮಾಡೋದಿಲ್ಲ. ನಾನು ಒಂದಷ್ಟು ವಿಚಾರಗಳನ್ನ ನಿಮ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಇದನ್ನ ತಿಳ್ಕೊಂಡ ನಂತರ ನೀವು ಕೂಡ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ರಿಸ್ಕ್ ರಿವಾರ್ಡ್ ಅನ್ನ ಅರ್ಥ ಮಾಡ್ಕೊಂಡು ಡಿಸಿಷನ್ ತಗೊಳ್ಬೇಕಾಗತ್ತೆ. ಹಾಗೆ ಇವತ್ತು ನಾನೂರ ಹತ್ತೊಂಬತ್ತರಲ್ಲಿ ಇದೆ ಸ್ಟಾಕ್, ಕರೆಕ್ಷನ್ ಆಗ್ಬೋದು, ನಾನೂರಕ್ಕೆ ಬರ್ಬೋದು, ಮುನ್ನೂರ ಎಂಬತ್ತಕ್ಕೂ ಬರ್ಬೋದು, ಮುನ್ನೂರ ಐವತ್ತಕ್ಕೂ ಬರ್ಬೋದು. ಆದ್ರೆ ಅಂತ ಸಮಯದಲ್ಲೂ ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು, ಜೊತೆಗೆ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೂ ಕೂಡ ರೆಡಿ ಇರಬೇಕು. ಸೊ ಹಾಗಿದ್ರೆ ಮಾತ್ರ ನೀವು ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಯಾಕಂದ್ರೆ ಯೂಶಲಿ ಏನಾಗುತ್ತೆ, ರಿಟೇಲ್ ಇನ್ವೆಸ್ಟರ್ಸ್ ಬೈ ಮಾಡ್ತಾರೆ, ನೆಕ್ಸ್ಟ್ ಡೇ ಐದು ಪರ್ಸೆಂಟ್ ಬಿತ್ತು ಅಂತಾರೆ, ಭಯಪಟ್ಟು ಪಾನಿಕ್ ಆಗ್ತಾರೆ, ಎಕ್ಸಿಟ್ ಆಗ್ತಾರೆ. ಆ ರೀತಿ ಮಾಡೋದಾದ್ರೆ ಖಂಡಿತ ಅವಾಯ್ಡ್ ಮಾಡಿ, ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಸೊ ಇಲ್ಲ ಮೂವತ್ ನಲ್ವತ್ ಪರ್ಸೆಂಟ್ ಡೌನ್ ಆದ್ರೂ ಕೂಡ ನನ್ನ ಪೋರ್ಟ್ಫೋಲಿಯೋದಲ್ಲಿ ನೆಗೆಟಿವ್ ತೋರಿಸ್ತಿದ್ರು ಕೂಡ ನನ್ನ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ, ಫ್ಯೂಚರ್ ಚೆನ್ನಾಗಿದೆ ಅನಿಸ್ತಿದೆ, ಹಾಗಾಗಿ ನಾನು ಹೋಲ್ಡ್ ಮಾಡ್ತೀನಿ ಅನ್ನೋರು ಸ್ಟಡಿ ಮಾಡಿ ಕನ್ಸಿಡರ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಎರಡನೇ ಸ್ಟಾಕ್ ಬರೋಣ, ಆರ್ ಇ ಸಿ ಲಿಮಿಟೆಡ್. ಇದು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದೆ. ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಫಾರ್ಟಿ ನೈನ್ ಪರ್ಸೆಂಟ್. ಇಲ್ಲಿ ಅದಕ್ಕಿಂತ ಜಾಸ್ತಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ತ್ರೀ ಹಂಡ್ರೆಡ್ ಪರ್ಸೆಂಟ್ ಸೇಮ್. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ಸೇಮ್ ಪ್ಯಾಟರ್ನ್ ನೋಡ್ಲಿಕ್ಕೆ ಸಿಗುತ್ತೆ. ನಾನಂತೂ ಈ ಸ್ಟಾಕ್ ಗಳ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ತಾ ಇದ್ದೆ ಹಿಂದೆ, ಅದಕ್ಕೆ ಇದೇ ಪರ್ಫಾರ್ಮೆನ್ಸ್ ಕಾರಣ. ಆದ್ರೆ ರೈಟ್ ಟೈಮ್ ಅಲ್ಲಿ ನಾವು ಇದನ್ನ ಕ್ಯಾಚ್ ಮಾಡಿದ್ವಿ, ಹಾಗಾಗಿ ನಮಗೆ ಒಳ್ಳೆ ರಿಟರ್ನ್ಸ್ ಕೂಡ ಈಗಾಗಲೇ ಸಿಕ್ಕಿದೆ. ಇದನ್ನ ಕ್ಯಾಚ್ ಮಾಡ್ಲಿಕ್ಕೆ ಕಾರಣ ಎಸ್ಪೆಷಲಿ ಎರಡು ಸ್ಟಾಕ್ ಗಳನ್ನು ಈ ಕಂಪನಿಗಳ ಬಿಸ್ನೆಸ್ ಪ್ರೊಫೈಲ್. ಮೊದಲು ಅಂದ್ರೆ ಈ ಹಿಂದೆ ಬರೀ ಪವರ್ ಸೆಕ್ಟರ್ ಗೆ ಸಂಬಂಧಪಟ್ಟಂತ ಪ್ರಾಜೆಕ್ಟ್ ಗಳಿಗೆ ಮಾತ್ರ ಫೈನಾನ್ಸಿಂಗ್ ಅನ್ನ ಮಾಡ್ತಾ ಇದ್ವು. ಆದ್ರೆ ಹೊಸದಾಗಿ ಸರ್ಕಾರ ಟ್ವೆಂಟಿ ಟ್ವೆಂಟಿಯಲ್ಲಿ ಈ ಕಂಪನಿಗಳಿಗೆ ಬೇರೆ ಕಡೆ ಕೂಡ ಫೈನಾನ್ಸಿಂಗ್ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಳ್ತು. ಅದನ್ನ ನಾವು ನೋಡೋದಾದ್ರೆ ನೋಡಬಹುದು, infrastructure and logistic sector, non power segment. ಇದು ಮುಂಚೆ ಇರಲಿಲ್ಲ, ಇದನ್ನ ಇನ್ಕ್ಲೂಡ್ ಮಾಡ್ತು. ಅದರ ನಂತರ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಬಂತು. ಆಬ್ವಿಯಸ್ಲಿ ಈ ರೀತಿ ಫ್ಯೂಚರ್ ಓರಿಯೆಂಟೆಡ್ ಸೆಗ್ಮೆಂಟ್ ಗಳು ಆಡಾದ್ಮೇಲೆ ಸರ್ಕಾರ ಕೂಡ ಅದ್ರ ಕಡೆ ಹೆಚ್ಚಿನ ಗಮನ ಹರಿಸುವಂತ ಸೆಕ್ಟರ್ ಗಳು ಆಡಾದ್ಮೇಲೆ ಈ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲೇಬೇಕು. ಸೊ ಅದೇ ರೀತಿ ಪರ್ಫಾರ್ಮೆನ್ಸ್ ಈಗ ಕೊಡ್ತಿದ್ದಾವೆ. ಸೊ ನೋಡಬಹುದು, ಸ್ಮಾರ್ಟ್ ಮೀಟರ್ ಗೆ ಸಂಬಂಧಪಟ್ಟಂತ ಪ್ರಾಜೆಕ್ಟ್ ಗಳಿಗೆ ಫೈನಾನ್ಸಿಂಗ್ ಮಾಡುತ್ತೆ, ಈ ಮೊಬಿಲಿಟಿಗೆ ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಚಾರ್ಜಿಂಗ್ ಫೆಸಿಲಿಟೀಸ್ ಆಗ್ಬೋದು, ಇನ್ಫ್ರಾ ಆಗ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಫೈನಾನ್ಸಿಂಗ್ ಅನ್ನ ಮಾಡುತ್ತೆ. ಇದು ಫೈನಾನ್ಸಿಂಗ್ ಕಂಪನೀಸ್ ಎರಡು ಕೂಡ ಸಾಲವನ್ನ ಕೊಡ್ತವೆ ಈ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಕೆಲಸಗಳನ್ನ ಮಾಡ್ಲಿಕ್ಕೆ. ಇನ್ನು ನಾನ್ ಪವರ್ ಅಲ್ಲಿ ಬಂದ್ರೆ ಮೆಟ್ರೋ ಪ್ರಾಜೆಕ್ಟ್ ಗೆ ಕೊಡ್ತಾ ಇದೆ, ರೋಡ್ಸ್ ಅಂಡ್ ಹೈವೇಸ್ಗೆ, ಏರ್ಪೋರ್ಟ್ಸ್ಗೆ, I T and communication, ports and waterways, ಲಾಜಿಸ್ಟಿಕ್ಸ್ಗೆ, health sector, water and sanitation, E and M steel, infra, E and M oil refinery. So ಇಷ್ಟು ಹೊಸ ಸೆಗ್ಮೆಂಟ್ ಇದು. ಸೊ ಕಂಪನಿಗಳಿಗೆ ಆನೆ ಬಲ ಬಂದಂಗಾಯ್ತು ಈ ಸೆಗ್ಮೆಂಟ್ ಆಡ್ ಆಗಿದ್ದು. ಜೊತೆಗೆ ಸರ್ಕಾರ ಕೂಡ ಇಲ್ಲಿ ಅತಿ ಹೆಚ್ಚು ಸ್ಪೆಂಡಿಂಗ್ ಅನ್ನ ಮಾಡ್ತಾ ಇದೆ. ಇದೇ ಸೆಗ್ಮೆಂಟ್ ನಮ್ಮ ಇನ್ವೆಸ್ಟ್ಮೆಂಟ್ ಗೆ ಕಾರಣ ಆಗಿದ್ದು. ಹಾಗೆ ನಾವು ಈ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ಸ್ಟಾಕ್ ಪಿ ನೋಡಬಹುದು, ನೈನ್ ಪಾಯಿಂಟ್ ಫೋರ್ ತ್ರೀ ಇದೆ, ಇಂಡಸ್ಟ್ರಿ ಪಿ ಟ್ವೆಂಟಿ ಇದೆ, ಫೈವ್ ಇಯರ್ಸ್ ಅರೌಂಡ್ ಫೋರ್ ಇದೆ. ಹಾಗೆ ಇಂಟ್ರಿನ್ಸಿಕ್ ವ್ಯಾಲ್ಯೂ ನೋಡಬಹುದು, ಐನೂರ ಐದು ಇದೆ, ಸ್ಟಾಕ್ ಪ್ರೈಸ್ ನಾನೂರ ಎಪ್ಪತ್ತಿದೆ. ಹಾಗೆ ನೀವು ಬೇರೆ ಕಂಪನಿಗಳನ್ನು ಇಂಟ್ರಿನ್ಸಿಕ್ ವ್ಯಾಲ್ಯೂನ ಕಂಪೇರ್ ಮಾಡಿ ಇಂಟ್ರಿನ್ಸಿಕ್ ವ್ಯಾಲ್ಯೂ ಕಮ್ಮಿ ಇದೆ, ಸ್ಟಾಕ್ ಪ್ರೈಸ್ ಜಾಸ್ತಿ ಇದೆ ಅಂದ ತಕ್ಷಣ ಎಕ್ಸಿಟ್ ಆಗಕ್ ಹೋಗ್ಬೇಡಿ, ಅದು ಯೂಶುವಲಿ ಹಂಗೆ ಇರುತ್ತೆ. ಇವನ್ನ ಅದೇ ಕಾರಣಕ್ಕೆ ಅಂಡರ್ ವ್ಯಾಲ್ಯೂಡ್ ಕಂಪನೀಸ್ ಅನ್ನೋದು. ನೀವು ಕೆಲವು ಕಂಪನಿಗಳನ್ನ ನೋಡಿದ್ರೆ ಐವತ್ತು ನೂರು ಇರುತ್ತೆ ಇಂಟ್ರಿನ್ಸಿಕ್ ವ್ಯಾಲ್ಯೂ, ಆ ಸ್ಟಾಕ್ ಪ್ರೈಸ್ ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಹಿಂಗಿರುತ್ತೆ. ಸೊ ಹಾಗಂತ ಆ ಸ್ಟಾಕ್ ಸರಿ ಇಲ್ಲ ಅಂತಲ್ಲ, ಸೊ ಅದು ಕೂಡ ಒಳ್ಳೆ ಸ್ಟಾಕ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಸೊ ಹಾಗಾಗಿ ಅದು ಪ್ರೀಮಿಯಂ ಅಲ್ಲಿ ಇದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಸೊ ಹಾಗಿದ್ದ ತಕ್ಷಣ ನಾವು ಎಕ್ಸಿಟ್ ಆಗ್ಬೇಕು ಅಂತ ಅಲ್ಲ. In case below intrinsic value ಇದೆ ಅಂತಂದ್ರೆ ಸ್ಟಾಕ್ ಪ್ರೈಸ್, ಸೊ ಅದು ಇನ್ನು ಅಂಡರ್ ವ್ಯಾಲ್ಯೂಡ್ ಕಂಪನಿ ಅಂತ ಕನ್ಸಿಡರ್ ಮಾಡ್ತಾರೆ Fundamental Analysis ಮಾಡುವಾಗ. ಸೊ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಸೊ ನೋಡಬಹುದು ಹತ್ತು ಸಾವಿರದ ಐನೂರಿಂದ ಶುರುವಾಗಿ ಈಗ ಕಂಪನಿಯ ಸೇಲ್ಸ್ ನಲವತ್ತೈದು ಸಾವಿರದ ಎಪ್ಪತ್ತೊಂದಕ್ಕೆ ಬಂದಿದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ. ಸೊ ಹಾಗೆ ನೆಟ್ ಪ್ರಾಫಿಟ್ ನೋಡಬಹುದು, ಐದು ಸಾವಿರದ ಮುನ್ನೂರರಿಂದ ಶುರುವಾಗಿ ಈಗ ಹದಿಮೂರು ಸಾವಿರದ ನೂರ ಮೂವತ್ತೆರಡಕ್ಕೆ ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ ಕಂಪನಿ, ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ ಇಲ್ಲಿವರೆಗೂ. ರಿಟರ್ನ್ ಆನ್ ಎಕ್ವಿಟಿ ಕೂಡ ಚೆನ್ನಾಗಿದೆ, ಸಿ I G R ಕೂಡ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ತುಂಬಾ ಒಳ್ಳೆ ನಂಬರ್ಸ್ ಇದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೊ ಓವರ್ ಆಲ್ ಪಾಸಿಟಿವ್ ಇದೆ ಈ ನಂಬರ್ಸ್. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರಮೋಟರ್ ಹೋಲ್ಡಿಂಗ್ ಐವತ್ತೆರಡು ಪಾಯಿಂಟ್ ಅರವತ್ಮೂರು ಇದೆ, ಎಫ್ ಐ ಎಸ್ ಇಪ್ಪತ್ತು ಪಾಯಿಂಟ್ ಆರು ಇದ್ದಾರೆ. ಸೊ ಇತ್ತೀಚೆಗೆ ಸ್ವಲ್ಪ ಪ್ರಮಾಣದಲ್ಲಿ ಬೈ ಮಾಡಿದ್ದಾರೆ, ಡಿ I S ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಬೈ ಮಾಡಿದ್ದಾರೆ, ಫೋರ್ಟೀನ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ, ಪಬ್ಲಿಕ್ ಹನ್ನೆರಡೂವರೆ ಪರ್ಸೆಂಟ್ ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. ಕೆಲವರು ಪಬ್ಲಿಕ್ ಈ ಕ್ವಾರ್ಟರ್ ಅಲ್ಲಿ ಸೆಲ್ ಕೂಡ ಮಾಡಿದ್ದಾರೆ. ಸೊ ಆಬ್ವಿಯಸ್ಲಿ ಅವರು ಡಿಸಪಾಯಿಂಟ್ಮೆಂಟ್ ಅಲ್ಲಿ ಇರ್ತಾರೆ ಈಗ, ಯಾಕಾದ್ರೂ ಸೆಲ್ ಮಾಡಿದ್ನು ಅಂತ. ಹಾಗೆ ಇದರ ಟೆಕ್ನಿಕಲ್ಸ್ ಏನ್ ಹೇಳುತ್ತೆ ಅಂತ ನಾವು ನೋಡೋದಾದ್ರೆ ಮನಿ ಕಂಟ್ರೋಲ್ ಎಸೆನ್ಷಿಯಲ್ ಅಲ್ಲಿ ನಾವು ನೋಡಬಹುದು ವೆರಿ ಬುಲಿಶ್ ಅಂತಾನೆ ಇದೆ. ಇಲ್ಲೂ ಕೂಡ ಟ್ರೆಂಡ್ ಎಪ್ಪತ್ತೊಂದು ಪರ್ಸೆಂಟ್ ವೆರಿ ಬುಲಿಶ್ ತೋರಿಸ್ತಿದೆ. ಸೊ ಹಾಗಂತ ಇದನ್ನ ನೋಡಿ ನಾವು ಡಿಸಿಷನ್ ತಗೊಳ್ಬಾರ್ದು, ಆದ್ರೆ ಕೆಲವರು ಅದನ್ನು ಕೂಡ ನೋಡ್ತಾರೆ. ಸೊ ಹಾಗಾಗಿ ನಾನು ಮನಿ ಕಂಟ್ರೋಲ್ ವೆಬ್ಸೈಟ್ ಅಲ್ಲಿ ಇರುವಂತದ್ದನ್ನೇ ಕವರ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ನಾನು ಅಗೈನ್ ರಿಪೀಟ್ ಮಾಡ್ತೀನಿ, ಒಂದು ವರ್ಷದಲ್ಲಿ ಮುನ್ನೂರು ಪರ್ಸೆಂಟ್ ರ್ಯಾಲಿ ಹೋಗಿರುವಂತಹ ಸ್ಟಾಕ್ ಹೈ ಇಂದ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಕೂಡ ಆಗ್ಬೋದು. ಆ ಕರೆಕ್ಷನ್ಗೂ ಕೂಡ ನೀವು ರೆಡಿ ಇರಬೇಕು. ಇನ್ ಕೇಸ್ ಬಿದ್ರೆ ಬೈ ಮಾಡ್ಲಿಕ್ಕೆ ರೆಡಿ ಇರಬೇಕು, ಬೀಳಿಲ್ವಾ ಕನ್ಸಾಲಿಡೇಟ್ ಆಯ್ತಾ ಅಂತ ಸಮಯದಲ್ಲೂ ಕೂಡ ಹೋಲ್ಡ್ ಮಾಡ್ಲಿಕ್ಕೆ ರೆಡಿ ಇರಬೇಕು. ಕೆಲವು ಸಲ ಭರ್ಜರಿ ರ್ಯಾಲಿ ನಂತರ ವರ್ಷಗಳ ತನಕ ಕನ್ಸಾಲಿಡೇಟ್ ಆಗ್ಬಿಡ್ತವೆ, ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿರ್ತವೆ. ಸೊ ಆ ರಿಸ್ಕ್ ಕೂಡ ಇರುತ್ತೆ. ಸೊ ಅದನ್ನು ಕೂಡ ನೀವು ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಜೊತೆಗೆ ನಮ್ಗೆ ಒಂದ್ ವರ್ಷದಲ್ಲಿ ಇನ್ನೂರು ಮುನ್ನೂರು ಪರ್ಸೆಂಟ್ ಅಲ್ಲ, ಇಪ್ಪತ್ತರಿಂದ ಮೂವತ್ ಪರ್ಸೆಂಟ್ ರಿಟರ್ನ್ ಸಿಕ್ಕರು ಒಳ್ಳೆ ರಿಟರ್ನ್ಸ್ ಅದು. Anything above twelve good returns ಅಂತಾನೆ ಕನ್ಸಿಡರ್ ಮಾಡ್ತಾರೆ ಮಾರ್ಕೆಟ್ ಅಲ್ಲಿ. ಸೊ ಯಾಕಂದ್ರೆ ಪ್ರತಿ ವರ್ಷನೂ ಕೂಡ ನಮ್ಗೆ ಇದೇ ರೀತಿ ರಿಟರ್ನ್ ಸಿಗೋದಿಲ್ಲ. ಪ್ರತಿದಿನ ಕೂಡ ದೀಪಾವಳಿ ಆಗಿರೋದಿಲ್ಲ ಅಥವಾ ಪ್ರತಿದಿನ ಕೂಡ ಯುಗಾದಿ ಆಗಿರೋದಿಲ್ಲ. ವರ್ಷದಲ್ಲಿ ಒಂದೇ ದಿನ ಯುಗಾದಿ ಬರೋದು, ಒಂದೇ ದಿನ ದೀಪಾವಳಿ ಬರೋದು. ಹಾಗೆ ಸ್ಟಾಕ್ ಗಳಲ್ಲಿ ರ್ಯಾಲಿ ಯಾವತ್ತೋ ಒಂದಿನ ಬರುತ್ತೆ, ಆಗ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಆ ಸ್ಟಾಕ್ ಇರಬೇಕು ಅಷ್ಟೇ. ಅದನ್ನ ಬಿಟ್ಟು ನಮ್ಗೆ ವರ್ಷದಲ್ಲಿ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ ಅಂತಂದ್ರೂ ಕೂಡ ಅದು ಒಳ್ಳೆ ರಿಟರ್ನ್ಸ್, ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಇಪ್ಪತ್ತು ಪರ್ಸೆಂಟ್ ಸಿ ಎ ಜಿ ಆರ್ ಅಂತಂದ್ರೆ ಭರ್ಜರಿ ರಿಟರ್ನ್ಸ್. ಸೊ ಆ ವೇನಲ್ಲಿ ನಾವು ಥಿಂಕ್ ಮಾಡಬೇಕಾಗುತ್ತೆ. ಸೊ ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಬೇಡಿ. ಜೊತೆಗೆ ಹಾಗೆ ಸುಮ್ಮನೆ ಯಾವ್ದಾವ್ದೋ ಟಾರ್ಗೆಟ್ ಇಟ್ಕೊಳ್ಬೇಡಿ. ಸೊ ಅಂದ್ರೆ ಒಂದು ವರ್ಷದಲ್ಲಿ ಮುನ್ನೂರು ಪರ್ಸೆಂಟ್ ಹೋಗಿದೆ, ಆರು ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೇಲೆ ಹೋಗಿದೆ, ಸೊ ಮೂರು ತಿಂಗಳಲ್ಲಿ ನಮಗೆ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ಸ್ ಕೊಟ್ರೆ ಸಾಕು, ಮೂವತ್ತು ಪರ್ಸೆಂಟ್ ಕೊಟ್ರೆ ಸಾಕು. ಸೊ ಆ ರೀತಿ ಟಾರ್ಗೆಟ್ ಗಳನ್ನ ಇಟ್ಕೊಳ್ಳದೆ ನೀವು ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡು ಕಂಟಿನ್ಯೂ ಆಗೋದಾದ್ರೆ ಖಂಡಿತ ಈ ಕಂಪನಿಗಳನ್ನ ಸ್ಟಡಿ ಮಾಡ್ಬೋದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು. ಬಟ್ ಎರಡು ಕೂಡ ಒಳ್ಳೆ ಸ್ಟಾಕ್ಗಳು, ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿರೋರು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಬಟ್ ಶಾರ್ಟ್ ಟರ್ಮ್ ಬಗ್ಗೆ ನಾನಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ನಿಮಗೂ ಅದನ್ನೇ ಹೇಳ್ತೀನಿ, ಲಾಂಗ್ ಟರ್ಮ್ ಕಾನ್ಸಂಟ್ರೇಟ್ ಮಾಡಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.